ಬಹಿರಂಗ ಸಮಾವೇಶದಲ್ಲಿ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಬ್ ಜೊಲ್ಲೆ ಮತಯಾಚನೆ. ಕಳೆದ ಚುನಾವಣೆಯಲ್ಲಿ ಅಥಣಿ ಮತಕ್ಷೇತ್ರದಿಂದ ನನಗೆ ಒಂದು ಲಕ್ಷ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಮತವನ್ನ ಕೊಟ್ಟಿರುವಂತೆ ಈ ಚುನಾವಣೆಯಲ್ಲಿಯೂ ಕೂಡ ಕಳೆದ ಚುನಾವಣೆಗಿಂತ ಹೆಚ್ಚು ಮತವನ್ನ ಹೆಚ್ಚುವರಿಯಾಗಿ ಕೊಡೋದ್ರ ಮುಖೇನ ಪ್ರಧಾನಿ ಮೋದಿ ಅವರ ಕೈ ಬಲಪಡಿಸಬೇಕು ಅಂತ ಮನವಿ ಮಾಡಿದ್ದಾರೆ ಜೊಲ್ಲೆ. ಪ್ರಧಾನಿ ಮೋದಿ ಈ ದೇಶದ ಪವಾಡ ಪುರುಷ. ಐನೂರು ವರ್ಷಗಳ ಅವಿರತ ಹೋರಾಟ, ಲಕ್ಷಾಂತರ ಕರ ಸೇವಕರ ಬಲಿದಾನ ನಡೆದಿತ್ತು. ಆದರೆ ಪ್ರಧಾನಿ ಮೋದಿ ಅವರು ಭಾರತೀಯರ ಆಶಯದಂತೆ ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಮಾಡಿದ್ರು. ಜಾತಿಯ ವಿಷ ಬೀಜ ಬಿತ್ತುವ ಮೂಲಕ ಕಾಂಗ್ರೆಸ್ ಸಮಾಜ ಒಡೆಯುವ ಕೆಲಸ ಮಾಡ್ತಾ ಇತ್ತು. ಇದಕ್ಕೆ ಈ ಚುನಾವಣೆಯಲ್ಲಿ ಬುದ್ಧಿ ಕಲಿಸಬೇಕು. ಸಂಸದನಾಗಿ ಐದು ವರ್ಷಗಳ ಅವಧಿಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಅವಧಿ ಕೊರೋನಾ ಹಾಗೂ ಪ್ರವಾಹದಂತಹ ಸಮಸ್ಯೆಗೆ ಮೀಸಲಿಡಬೇಕಾಗಿತ್ತು. ಇನ್ನುಳಿದ ಅವಧಿಯಲ್ಲಿ ಅಥಣಿ ಮತಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಅನುದಾನ ವಿನಿಯೋಗಿಸಿರುವೆ. ಪಿಎಂಜಿಎಸ್ವೈ ಯೋಜನೆ ಅಡಿ ಇಪ್ಪತ್ತ ಐದು ಕೋಟಿ ಅನುದಾನದಲ್ಲಿ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿ, ಲೋಕೋಪಯೋಗಿ ಇಲಾಖೆ ಮೂಲಕ ರಸ್ತೆ ನಿರ್ಮಾಣಕ್ಕೆ ಅನುದಾನ ಸೇರಿ ಸಂಸದ ನಿಧಿಯಲ್ಲಿ ಎರಡು ಕೋಟಿ ತೊಂಬತ್ತ ಏಳು ಲಕ್ಷ ರೂಪಾಯಿ ಅನುದಾನದಲ್ಲಿ ಆಂಬ್ಯುಲೆನ್ಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ಬಸ್ ಶೆಲ್ಟರ್, ಸಮುದಾಯ ಭವನವನ್ನು ನಿರ್ಮಿಸಲಾಗಿದೆ ಎಂದರು. ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿಗಾಗಿ ನಾಲ್ಕು ಸಾವಿರದ ನಾನ್ನೂರ ಎಂಬತ್ತು ಕೋಟಿ ಅನುದಾನ ಮಂಜೂರು ಮಾಡಿಸಿದ್ದು, ಅಲ್ಲದೆ ಕೆಎನ್ಎನ್ ಮೂಲಕ ಜಂಜರವಾಡದಲ್ಲಿ ಒಂದು ಕೋಟಿ ಅನುದಾನ ರಸ್ತೆ ಕಾಮಗಾರಿ ಕೈಗೊಂಡಿದ್ದೇವೆ. ನನ್ನ ಧರ್ಮಪತ್ನಿ ಶಶಿಕಲಾ ಜೊಲ್ಲೆ ಅವರು ರಾಜ್ಯ ಸರ್ಕಾರದಲ್ಲಿ ಮುಜರಾಯಿ ಖಾತೆ ಸಚಿವರಾಗಿ ಕಾರ್ಯನಿರ್ವಹಿಸಿದ ಸಂದರ್ಭದಲ್ಲಿ ಅಥಣಿ ಕ್ಷೇತ್ರದ ದೇವಸ್ಥಾನಗಳ ಅಭಿವೃದ್ಧಿಗೆ ಅನುದಾನ ಬಿಡುಗಡೆಯಾಗಿದೆ. ದೇಶದ ಮತದಾರರು ಮೋದಿ ಗ್ಯಾರಂಟಿ ಮೇಲೆ ವಿಶ್ವಾಸ ಇಟ್ಟಿದ್ದರಿಂದ ದೇಶದಲ್ಲಿ ಮೂರನೇ ಬಾರಿಯೂ ಕೂಡ ಮೋದಿಯವರೇ ಪ್ರಧಾನಿಗಳಾಗ್ತಾರೆ. ಇದರಲ್ಲಿ ಯಾವುದೇ ಸಂಶಯ ಬೇಡ. ಹತ್ತು ವರ್ಷಗಳ ಕಾಲ ಅವರ ಅವಧಿಯಲ್ಲಿ ಐನೂರು ವರ್ಷಗಳಿಂದ ಸಾಧ್ಯವಾಗದ ರಾಮಮಂದಿರದ ನಿರ್ಮಾಣ, ಎಪ್ಪತ್ತ ಐದು ವರ್ಷಗಳಿಂದ ಸಾಧ್ಯವಾಗದ ಅನುಚ್ಛೇದ ಮುನ್ನೂರ ಎಪ್ಪತ್ತು ಕಲಂ ರದ್ದತಿ ಸೇರಿ ಪರಿಶಿಷ್ಟ ಜಾತಿ, ಪಂಗಡ, ಅಲ್ಪಸಂಖ್ಯಾತ, ರೈತ, ಬಡ, ನಿರ್ಗತಿಕರ, ವಿದ್ಯಾರ್ಥಿಗಳ, ಮಹಿಳೆಯರ, ಕಾರ್ಮಿಕರ ಮತ್ತು ಎಲ್ಲ ವರ್ಗದವರ ಅನುಕೂಲಕ್ಕಾಗಿ ಯೋಜನೆ ಜಾರಿಗೊಳಿಸಿದ ಕೀರ್ತಿ ನರೇಂದ್ರ ಮೋದಿಯವರಿಗೆ ಸಲ್ಲತ್ತೆ. ಈ ಬಾರಿಯೂ ಕೂಡ ದೇಶದಲ್ಲಿ ನಾನ್ನೂರು ಸ್ಥಾನವನ್ನ ಜಯಗಳಿಸುವ ಮೂಲಕ ಮತ್ತೊಮ್ಮೆ ಪ್ರಧಾನಿಯಾಗುವುದು ನಿಶ್ಚಿತ ಎಂದರು. Alauddin Sheikh, Chikkodi, news prime.
ತಾವೇನ್ ಮಾಡಿಕೊಟ್ಟಿದೆ ಅದು ನಾನು ಎಷ್ಟು ಅಭಿನಂದನೆಗಳು ತಮ್ಗೆ ಹೇಳಿದ್ರು ಕೂಡ ಕಮ್ಮಿ ಅದ. ಐದು ವರ್ಷದಲ್ಲಿ ಸುಮಾರು ಬಹಳಷ್ಟು ಜನ ಏನಂತಾರು ಆರ್ನೂರ ಐವತ್ತು ಹಳ್ಳಿ, ಎಂಟು ಒಂಬತ್ತು ಕ್ಷೇತ್ರ ಆರ್ನೂರ ಐವತ್ತು ಹಳ್ಳಿ, ಪ್ರತಿ ಊರಿಗೆ ಬರ್ಬೇಕಾದ್ರೂ ಕೂಡ ಸುಮಾರು ಆರ್ನೂರ ಐವತ್ತು ಹಳ್ಳಿಯಲ್ಲಿ ಐದ್ನೂರ ಐವತ್ತು ಹಳ್ಳಿ ನಾನು ಮುಟ್ಟಿರ್ಬೋದು ಅಂತ. ಹೋದ ಐದು ವರ್ಷದಲ್ಲಿ ಮೊದಲನೇ ವರ್ಷ ಫ್ಲಡ್ ಬಂದಿತ್ತು, ಎರಡನೇ ವರ್ಷ ಕೋವಿಡ್, ಎರಡು ವರ್ಷ ಕೋವಿಡ್, ಬಹುತೇಕ ಕೆಲಸ ಮಾಡ್ಲಿಕ್ಕೆ ಎರಡೇ ವರ್ಷ ಟೈಮ್ ಸಿಕ್ಕಿರ್ಬೋದು. ಆದರೂ ಕೂಡ ಫ್ಲಡ್ ಇದ್ದಿರ್ಬೋದು ಅಥವಾ ಕೋವಿಡ್ ಇರ್ಬೋದು, ಇದರಲ್ಲಿ ಕೂಡ ನಾನೇನು ಸುಮ್ ಕೂತಿಲ್ಲ. ಫ್ಲಡ್ ಇದ್ದಲ್ಲಿ ಫ್ಲಡ್ ಬಂದದ್ದು ಊರುಗಳು ಕೂಡ ವಿಸಿಟ್ ಮಾಡಿದೆನು. ಅದೇ ಪ್ರಕಾರ ಕೋವಿಡ್ನಲ್ಲಿ ಕೂಡ ಸುಮಾರು ಎಲ್ಲಿ ಬೇಕಲ್ಲಿ ಮೆಡಿಕಲ್ ಕಿಟ್ ಇರ್ಬೋದು ಅಥವಾ ಇನ್ನುಳಿದ ಸಲಕರಣೆಗಳು ಕೊಡೋದಾಗ್ಲಿ ಅಥವಾ ಪ್ರತಿ ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡೋದು ಕೂಡ ನಾನು ಈಗಾಗಲೇ ಮಾಡಿದ್ದೇನೆ, ತಮಗೂ ಕೂಡ ಗೊತ್ತಿದೆ. ಗಾಂಧಿ ಒಂದು ಪಾದಯಾತ್ರೆ ಎಪ್ಪತ್ತೇಳು ಅಂದ್ರೆ ಯಾವ ಪ್ರಕಾರ ಕೊಟ್ಟಿದ್ದೀರೋದು ಆ ಕಡೆ ನೀವು ನೋಡ್ಬೋದು. ಅದು ಅದು ಈ ಸಲ ಕೂಡ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಹೋದ ಚುನಾವಣೆಯಲ್ಲಿ ಕೂಡ ನನ್ನ ಪ್ರಚಾರ ಸಭೆ ಹತ್ತನಿಂದ ಪ್ರಾರಂಭ ಆಗಿತ್ತು. ಈ ಸಲ ಕೂಡ ಹತ್ತನಿಂದ ಪ್ರಾರಂಭ ಆಗಿದೆ. ಜಯ ನಿಶ್ಚಿತ ನಮ್ಗೆ ಅನ್ಸೋದು. ಯಾಕಂದ್ರೆ ಅಥಣಿಯಲ್ಲಿ ಇಷ್ಟೊಂದು ಜನಸಾಗರ, ಇನ್ನೂ ಕೂಡ ಇಪ್ಪತ್ತೈದು ದಿವಸ ಬಾಕಿ ಅದ, ಆದ್ರೆ ಇಷ್ಟೊಂದು ಜನಸಾಗರ ತಾವು ಹಳ್ಳಿ ಹಳ್ಳಿಯಿಂದ ಬಂದಿದೆ. ಕೆಲವೊಂದು ಉದಾಹರಣೆವಾಗಿ ನಾನು ಬೂತ್ ಕಮಿಟಿ ಅಧ್ಯಕ್ಷರಿಗೆ ಫೋನ್ ಮಾಡ್ಬೇಕು, ಏನಾದ್ರು ನೋಡೋಣ ಅಂತ ಒಂದು ಸುಮಾರು ಹತ್ತು ಹದಿನೈದು ಹಳ್ಳಿಗೆ ಫೋನ್ ಮಾಡಿದೆ. ಎಷ್ಟೊಂದು ಆಕ್ಟಿವ್ ಆಗಿ ಎಷ್ಟು ಎಷ್ಟು ಕಮಿಟಿ ಮಾಡಿದರು, ಎಲ್ಲಿ ವಿಸಿಟ್ ಮಾಡಿದರು, ಯಾವ ಕಮಿಟಿ ಅದು ಇಷ್ಟೆಲ್ಲ ಕೂಡ.
Audio Jungle. Audio Jungle.